ಅಖಿಲ ಭಾರತೀಯ ಬ್ರಾಹ್ಮಣ ಮಹಾಸಂಘ ಕರ್ನಾಟಕ ರಾಜ್ಯ ಘಟಕದಿಂದ ಇಂದು ವಿಪ್ರೋತ್ಸವ ನಡೆಯಿತು. ಬಸವನಗುಡಿಯ ಗಾಯನ ಸಮಾಜ ಆಡಿಟೋರಿಯಂನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಮುದಾಯದ ಸಾಧಕರಿಗೆ ಭಾರ್ಗವ ಭೂಷಣ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಮುದಾಯದ ಶ್ರೇಯೋಭಿವೃದ್ಧಿ ಬಗ್ಗೆ ಚಿಂತನಾ ಸಭೆ ನಡೆಸಲಾಯಿತು. ಧಾರ್ಮಿಕ, ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ, ರಾಜಕೀಯ ಸ್ಥಿತಿಗತಿಗಳ ಚರ್ಚಿಸಿ ಸಮುದಾಯದ ಸಂಘಟನೆಯ ಬಲಿಷ್ಠಗೊಳಿಸುವ ಬಗ್ಗೆ ಚರ್ಚಿಸಲಾಯಿತು. ಕಾರ್ಯಕ್ರಮದಲ್ಲಿ ಅಖಿಲ ಭಾರತೀಯ ಬ್ರಾಹ್ಮಣ ಮಹಾಸಂಘದ ರಾಷ್ಟ್ರೀಯ ಉಪಾಧ್ಯಕ್ಷ ಶ್ರೀ ಟಿ ರಾಮಾಚಾರಿ, ರಾಷ್ಟ್ರೀಯ ಕಾರ್ಯದರ್ಶಿ ಗಿರೀಶ್ ನೀಲ್ಗುಂದ್ ಸೇರಿ ಹಲವು ಮುಖಂಡರು ಉಪಸ್ಥಿತರಿದ್ದರು.
ಮುದ್ದು ರಾಮರ ಬಂಟ ಬುದ್ಧಿಯುಳ್ಳ ಹನುಮಂತ ಹದ್ದಾಗಿ ಹಾರಿದನೆ ಆಕಾಶಕ್ಕೆ. ಮುದ್ದು ರಾಮರ ಬಂಟ ಬುದ್ಧಿಯುಳ್ಳ ಹನುಮಂತ ಹದ್ದಾಗಿ ಹಾರಿದನೆ ಆಕಾಶಕ್ಕೆ.
ನಮ್ಮ ಇವತ್ತಿನ ವಿಪ್ರರೆಲ್ಲರೂ ಒಂದಾಗಬೇಕು, ನಾವೆಲ್ಲ ಮಿತ್ರರಾಗಬೇಕು, ನಾವೆಲ್ಲ ಹಿಂದೂ ಅನ್ನೋ ಒಂದು ಕೂಗು ಬರಬೇಕು. ಹಾಗೆ ಮಹಿಳೆಯರ ಸಶಕ್ತೀಕರಣ ಸಬಲೀಕರಣ ಆಗಬೇಕು, ಮಹಿಳೆಯರ ಕೂಗಿಗೆ ನಾವು ಧ್ವನಿ ಆಗಬೇಕು. ಹಾಗೆ ನಾವು ಹಿಂದೂಗಳೆಲ್ಲ ಒಂದಾಗಬೇಕು, ಸಂಘಟಿತರಾಗಬೇಕು. ಇಡೀ ದೇಶಾದ್ಯಂತ ವಿಪ್ರರೆಲ್ಲರೂ ನಾವು ಒಂದಾಗಿ ಅಖಿಲ ಭಾರತ ಬ್ರಾಹ್ಮಣ ಮಹಾಸಂಘದಲ್ಲಿ ಸೇರಿ ನಮ್ಮದು ಒಂದು ಕೂಗನ್ನು ನಾವು ಎಲ್ಲ ಕಡೆ ತಲುಪಿಸ್ಬೇಕು ಅನ್ನೋದು ಒಂದೇ ಉದ್ದೇಶ. ವಿಪ್ರರೆಲ್ಲರೂ ಒಂದೇ, ನಾವೆಲ್ಲ ಮಿತ್ರರು, ನಾವೆಲ್ಲ ಹಿಂದೂಗಳು ಅನ್ನೋದೇ ಮೂಲ ಉದ್ದೇಶ ನಮ್ಮದು.
ಇದು ನಮ್ಮ ಈಗ ಈ ವರ್ಷದ ಮೊದಲನೇ ಕಾರ್ಯಕ್ರಮ. ಈ ವರ್ಷದ ಮೊದಲನೇ ಕಾರ್ಯಕ್ರಮ ಸ್ವಲ್ಪ ವಿಜೃಂಭಣೆಯಾಗಿ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ನಾವು ಇವತ್ತು ಎಲ್ಲ ಭಜನಾ ಮಂಡಳಿಗಳು, ನಮ್ಮ 20ಕ್ಕೂ ಹೆಚ್ಚು ಭಜನಾ ಮಂಡಳಿ ಮಹಿಳೆಯರೆಲ್ಲ ಸೇರಿದರು. ಯಾಕೆಂದರೆ ಮಹಿಳೆಯರಿಗೂ ನಾವು ಒತ್ತು ಕೊಡಬೇಕು ಅನ್ನೋ ಉದ್ದೇಶದಿಂದ ನಾವು ಮಹಿಳೆಯರನ್ನ ಕರೆಸಿದ್ವಿ. ಈಗ ಕಾರ್ಯಕ್ರಮ ಕೂಡ ನಡೀತಾ ಇದೆ, ನೀವು ನೋಡ್ತಾ ಇದ್ದೀರಾ, ಹರಿದಾಸ ಸ್ಮರಣೆ ಅದು ಕೂಡ ನಡೀತಾ ಇದೆ. ಅಲ್ಲದೆ 7 ಜನ ವಿಪ್ರರಿಗೆ ನಾವು ಸನ್ಮಾನ ಕೂಡ ಮಾಡ್ತಾ ಇದ್ದೀವಿ. ಯಾಕೆಂದರೆ ನಮ್ಮ ಬ್ರಾಹ್ಮಣರಲ್ಲಿ ಅತಿ ಹೆಚ್ಚು ಸಾಧನೆ ಮಾಡೋರು ತುಂಬ ಜನ ಇದ್ದಾರೆ. ಹಾಗಾಗಿ ನಾವು ಪ್ರತಿ ವರ್ಷ ಕೆಲವರನ್ನು ಕರೆದು ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಎರಡನೇದಾಗಿ ನಾನು ಮಹಿಳಾ ಸದಸ್ಯೆ, ಮಹಿಳಾ ಅಧ್ಯಕ್ಷೆ ಆಗಿರೋದ್ರಿಂದ ನಮ್ಮ ಮುಂದಿನ ಕಾರ್ಯಕ್ರಮ, ಮುಂದಿನ ನಾವು ಮಾರ್ಚಲ್ಲಿ ಮಹಿಳಾ ಕಾರ್ಯಕ್ರಮ ಮಾಡಬೇಕು ಅಂತ ಹಮ್ಮಿಕೊಂಡಿದ್ದೀವಿ. ಆಗ ನಮ್ಮ ಮಹಿಳಾ ಸಾಧಕಿಯರನ್ನ ಕರೆದು ನಾವು ಒಂದು ಅವ್ರಿಗೆ ಒಂದು ಗೌರವವನ್ನು ಮಾಡಬೇಕು. ನಮ್ಮ ಮಹಿಳೆ ಇವತ್ತು ಎಲ್ಲ ಕ್ಷೇತ್ರದಲ್ಲೂ ಮುಂದಿದ್ದಾಳೆ. ಸೊ ಅವಳಿಗೆ ಒಂದು ಬ್ಯಾಕ್ ಸಪೋರ್ಟ್ ಬೇಕು. ಇವತ್ತು ನಮ್ಮ ಸಂಘದ ಮೂಲ ಉದ್ದೇಶನೇ ಪ್ರತಿಯೊಬ್ಬರಿಗೂ ಒಂದು ಹಿಂದೆ ನಿಂತು ಅವರನ್ನು ಮುಂದೆ ತಟ್ಟಿ ಬೆನ್ತಟ್ಟಿ ಮುಂದೆ ನಡೆಸಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ ನಮ್ಮ ಬ್ರಾಹ್ಮಣ ಸಂಘದ. ಯಾಕೆಂದರೆ ಎಷ್ಟೋ ಜನಕ್ಕೆ ಅವ್ರಿಗೊಂದು ಪ್ರತಿಯೊಂದು ರೀತಿಯಲ್ಲಿ ಅವ್ರಿಗೊಂದು ಅವಕಾಶಗಳಿರುತ್ತೆ, ಆದರೆ ಪ್ರೋತ್ಸಾಹ ನೀಡೋರು ಯಾರೂ ಇರೋದಿಲ್ಲ. ಆ ಪ್ರೋತ್ಸಾಹ ಮತ್ತು ಅವಕಾಶಗಳನ್ನ ನಾವು ಕೊಡಬೇಕು, ಅಲ್ಲಿ ಅವ್ರ ಪ್ರತಿಭೆನ ಹೊರಗೆ ತರಬೇಕು. ತಂದು ನಮ್ಮ ಮಹಿಳೆಯರಾಗಲಿ, ನಮ್ಮ ಬ್ರಾಹ್ಮಣ ಸಮುದಾಯದ ಪ್ರತಿಯೊಬ್ಬರನ್ನೂ ನಾವು ಒಂದು ಸಮಾಜದ ಮಾಧ್ಯಮದ ಎದುರಿಗೆ ತರಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ. ಅಲ್ಲದೆ ಮುಖ್ಯವಾಗಿ ನಮ್ಮ ಬ್ರಾಹ್ಮಣರು ಸಂಘಟಿತರಾಗಬೇಕು. ನಾವೆಲ್ಲ ಒಂದಾಗಿ, ನಾವು ಒಂದು ಹಿಂದೂಗಳು, ನಾವು ಬ್ರಾಹ್ಮಣರು ಎಲ್ಲ ಒಂದು ಅನ್ನೋ ಸಂದೇಶನ ನಮ್ಮ ದೇಶಕ್ಕೆ ಸಾರಬೇಕು ಅನ್ನೋದು ನಮ್ಮದು ಅಖಿಲ ಭಾರತ ಬ್ರಾಹ್ಮಣ ಮಹಾಸಂಘ. ಸೊ ಇದು ಕರ್ನಾಟಕ ಒಂದೇ ಕಡೆ ಅಲ್ಲ, ಆಲ್ ಓವರ್ ಇಂಡಿಯಾ ಇರೋದ್ರಿಂದ ಎಲ್ಲ ಕಡೆ ನಾವು ಒಕ್ಕೊರ್ಲಾಗಿ ನಾವೆಲ್ಲರೂ ಒಂದು ಅನ್ನೋದು ಒಂದು ಎಲ್ಲರಿಗೂ ತಲುಪಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ ಆಗಿದೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.